ಆಗಂಗಿಲ್ಲ ಅಂತಂದ್ರೆ ಅವರಲ್ಲಿ ಹೊಂದಾಣಿಕೆ ಇಲ್ಲ ಅಂತ ಅರ್ಥ. ಬಹಳಷ್ಟು ಕಲ್ತಿರ್ಬೋದು, ಜೀವನದಲ್ಲಿ ಹೊಂದಾಣಿಕೆ ಮಾಡುವಂಥದ್ದು ಕೌಶಲ್ಯ ಅವರಲ್ಲಿ ಇರಂಗಿಲ್ಲ. ಈ ಹೊಂದಾಣಿಕೆ ಮಾಡಿ ತನ್ನತನವನ್ನು ಅರ್ಕೊಂಡು, ಸಮುದಾಯವನ್ನು ಅರ್ಥಕೊಂಡು, ಸಮುದಾಯದ ಎಲ್ಲ ಜನರನ್ನು ಒಗ್ಗೂಡಿಸಿಕೊಂಡು ತನ್ನೊಂದಿಗೆ ಕರೆದುಕೊಂಡು ಹೋಗೋದೈತಲ್ಲ, ಅದು ಜೀವನ. ಅಲ್ಲಿ ಆಗ ತಾಳ, ರಸವತ್ತತೆ, ಹೊಂದಾಣಿಕೆ ಎಲ್ಲವೂ ಬರಬೇಕಾಗತ್ತೆ. ಅವು ಬರಬೇಕು ಅಂದ್ರೆ ಮಗುವಿನಲ್ಲಿ ವಿದ್ಯೆಯೊಂದಿಗೆ ಇತರ ಕಲೆಗಳು ಕರಗತ ಆಗಿರಬೇಕು. ಆತನಿಗೆ ಹವ್ಯಾಸಗಳು ಬೆಳೆದಿರಬೇಕು. ಎಂಥ ಹವ್ಯಾಸಗಳು? ಮಾತನಾಡುವ ಹವ್ಯಾಸ, ನೃತ್ಯ ಹವ್ಯಾಸ, ಗಾಯನದ ಹವ್ಯಾಸ, ಅಭಿವ್ಯಕ್ತಿಯ ಹವ್ಯಾಸ, ತನ್ನನ್ನು ತಾನು ಪ್ರಸ್ತುತಪಡಿಸುವ ಹವ್ಯಾಸ, ಆಟದ ಹವ್ಯಾಸ, ರಂಗೋಲಿಯ ಹವ್ಯಾಸ, ಇಂಥ ಅನೇಕ ಹವ್ಯಾಸಗಳನ್ನು ಆತ ಒಳಗೂಡಿಸ್ಕೊಂಡಿರ್ಬೇಕಾಗತ್ತೆ. ಅಂತಹ ವೇದಿಕೆಯನ್ನು ಒದಗಿಸಿಕೊಡುವುದೇ ನಮ್ಮ ಪ್ರತಿಭಾ ಕಾರಂಜಿ. ಈ ಸುಂದರವಾದಂಥ ಪ್ರತಿಭಾ ಕಾರಂಜಿಯಲ್ಲಿ ಶಿಕ್ಷಕನಾದಂಥವನು ಹಾಡುವವನಿಗೆ ಹಾಡಿಸಿದೆ, ನೃತ್ಯ ಮಾಡುವವನಿಗೆ ನೃತ್ಯ ಮಾಡಿಸಿದೆ, ಪ್ರತಿ ಮಗುವಿನಲ್ಲಿ ಅಡಗಿರುವಂಥ ಶಕ್ತಿಯನ್ನು ಅರಿತು, ಆತನಲ್ಲಿ ಅಡಗಿರುವಂಥ ಸುಪ್ತ ಶಕ್ತಿಗೆ ನೀರೆರೆದು ಆತನನ್ನು ದೊಡ್ಡ ವ್ಯಕ್ತಿಯನ್ನಾಗಿ ಮಾಡುವತ್ತ ನಮ್ಮ ನಿಮ್ಮೆಲ್ಲರ ಹೆಜ್ಜೆ ಇರಬೇಕು. ಆವಾಗ ಆ ಮಗು ಸುಂದರವಾದ ಜೀವನವನ್ನು ಕೊಟ್ಕೊಳ್ಳಿಕ್ಕೆ, ತನ್ನನ್ನು ತಾನು ಅಭಿವ್ಯಕ್ತಿಗೊಳಿಸಲಿಕ್ಕೆ ಸಾಧ್ಯ ಆಗತ್ತ. ಅಂತಹ ವೇದಿಕೆ ಕಾರಂಜಿ ಇವತ್ತಿನ ದಿನ ನಮ್ಮ ಕ್ಲಸ್ಟರ್ ಮಟ್ಟದಲ್ಲಿ ವಿದ್ಯಾರ್ಥಿಗಳು ವಹಿಸಿ.
ಮಗುವಿನಲ್ಲಿ ತಲೆಗೆ ಹೋಗಬೇಕು ಅಥವಾ ಒಬ್ಬ ಶಿಕ್ಷಣ ವಿದ್ಯಾವಂತನಾಗಿದ್ದಾನೆ ಆ ವಿದ್ಯಾ ಹುಡುಗ ಅಂತಂದರೆ ಅವನಲ್ಲಿ ದೈಹಿಕವಾಗಿ ಬೆಳವಣಿಗೆ ಆಗಿರಬೇಕು, ಮಾನಸಿಕವಾಗಿ ಬೆಳವಣಿಗೆ ಆಗಿರಬೇಕು ಹಾಗೂ ಆಧ್ಯಾತ್ಮಿಕವಾಗಿ ಬೆಳವಣಿಗೆ ಆಗಿರಬೇಕು. ಅದರ ಜೊತೆಗೆ ಅವನು ಸಚ್ಚಾರಿತ್ರ್ಯವಂತನಾಗಿರಬೇಕು. ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. Character building is the more important than all other abilities that he can achieve. ಆದ್ದರಿಂದ ಈ ಒಂದು
ಅಥವಾ ಆತನ ಅಡಗಿರ್ತಕ್ಕಂಥ ನೃತ್ಯ ಇರ್ಬೋದು, ಕಲೆ ಇರ್ಬೋದು, ಸಾಂಸ್ಕೃತಿಕ ಚಟುವಟಿಕೆಗಳಿರ್ಬೋದು, ಎಲ್ಲವನ್ನೂ ಕೂಡ ತೋರ್ಪಡಿಸೋದಕ್ಕೆ ಒಂದು ಉತ್ತಮವಾಗಿರ್ತಕ್ಕಂಥ ವೇದಿಕೆ ಇದಾಗ್ತದೆ. ನಾವು ಶಿಕ್ಷಕರು ಕೂಡ ಅವ್ರನ್ನ ಅತ್ಯಂತ ಎಲ್ಲರೂ ಕೂಡ ತಯಾರು ಮಾಡ್ಕೊಂಡು ಇಲ್ಲಿ ಬಂದಿದ್ದೀರಿ. ಆದರೆ ಆ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿಯರಿಗಿರ್ತಕ್ಕಂಥ ಸಂಕುಚಿತ ಮನೋಭಾವವನ್ನು ಮೊದಲು ನಾವು ಹೊರಗಡೆ ಅದನ್ನು ನಾವು ಹೊರಗಡೆ ಸಾಧ್ಯ ಆಗ್ತದೆ. ಬಹುಶಃ ಅಂಥ ವೇದಿಕೆಯಿಂದ ಆ ಹುಡುಗರ ಜೀವನ ಉಜ್ವಲವಾಗಲಿ, ಭವಿಷ್ಯ ಉತ್ತಮವಾಗಲಿ ಮುಂಬರ್ತಕ್ಕಂಥ ನಾನು ಇವತ್ತು ಹೇಳ್ತಾ ಇವತ್ತಿನ ವೇದಿಕೆ ಮೂಲಕ ಅವರ ಪ್ರತಿಭೆ ಅನಾವರಣಗೊಳ್ಳಲಿ. ಪರಿಣಾಮ ತಾಲೂಕು ಯಶಸ್ವಿ ಜಿಲ್ಲಾ ಮತ್ತು ರಾಜ್ಯ ಮಟ್ಟದ ಕೂಡ ಪಸರಿಸುವುದರ ಮೂಲಕ ಅಂತಹ ಪ್ರತಿಭೆ ನಾಡಿನಾದ್ಯಂತ ಹೆಸರುಗೊಳಿಸಿ ನಿಮ್ಮೆಲ್ಲರ ಕೀರ್ತಿಯನ್ನು, ಆ ಶಾಲೆಯ ಕೀರ್ತಿಯನ್ನು ತರ್ತಕ್ಕಂಥ ಕೆಲಸ ಆಗಲಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಆಶಿಸಿ, ನಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಈ ವರ್ಷ ನಾನು BO madam ಅವರಿಗೆ ಮತ್ತು ಇರ್ತಕ್ಕಂಥ ಹೇಳಿದ್ದೀನಿ, ಈ ವರ್ಷ ಇಲ್ಲಿ ಮಾಡಿದರೆ ಮುಂದೆ ವರ್ಷ ಬೇರೆ ವೇದಿಕೆ ಹಾಕಿ ಅದಕ್ಕೆ ಅಷ್ಟು ಖರ್ಚಾಗುತ್ತೆ, ಇಷ್ಟು ಖರ್ಚಾಗುತ್ತೆ ಅಂತಕ್ಕಂಥದ್ದು ಬೇಡ. ಯಾಕಂದ್ರೆ ನಾವೇನು ಮಾತಾಡ್ತೀವಿ ಅವ್ರಿಗೆ ಗೊತ್ತಾಗಲ್ಲ, ಅವ್ರೇನು ಮಾತಾಡ್ತೀವಿ ನಮಗೆ ಗೊತ್ತಾಗೋದಿಲ್ಲ. ಬಹುಶಃ ಮುಂದಿನ ದಿನಮಾನಗಳಲ್ಲಿ ಬೇರೆ ರೀತಿಯಾಗಿರ್ತಕ್ಕಂಥ ಸ್ವರೂಪವನ್ನು ಈ ಕಾರ್ಯಕ್ರಮ ನಾವೆಲ್ಲರೂ ಕೂಡ ಕೊಡೋಣ ಅಂತಕ್ಕಂಥ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ಶುಭವನ್ನು ಮಾತ್ರ ಕೋರ್ತೇನೆ ಅಷ್ಟೇ. ಯಾಕಂದ್ರೆ ಇನ್ನೂ ಏನು ಹೆಚ್ಚು ಮಾತಾಡಬೇಕು ಅಂತಕ್ಕಂಥದ್ದಿದೆ, ಅದು ಏನು ಮಾತಾಡಿದ್ರೆ ನಿಮ್ಗೆ ಕೇಳ್ತಿಲ್ಲ, ಗೊತ್ತಿಲ್ಲ ನನಗೆ. ನನಗಂತೂ ಎಕೋ ಆಗ್ತಾ ಇದೆ, ನೀವು ಮಾತಾಡ್ತಕ್ಕ ನನಗೆ ಪ್ರತಿಧ್ವನಿ ಆಗ್ತದೆ. ಅದು ಆಗಬಾರ್ದು ಅಂತಕ್ಕಂಥ ಮಾತನ್ನು ಕೂಡ ಹೇಳಿ ತಮ್ಮೆಲ್ಲರೂ ಕೂಡ ಶುಭವಾಗಲಿ ಅಂತಕ್ಕಂಥ ಶುಭ ಕಾಮನೆಯನ್ನು ಕೋರಿ ತಮ್ಮೆಲ್ಲರೂ ಕೂಡ ಶುಭಾಶಯ ಕೋರಿ ನಾನು ಮಾತನ್ನು.
ಸನ್ಮಾನ.